ಇನ್ನು ನಟಿ ಉಮಾಶ್ರೀ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಅದು ನಟಿ ಉಮಾಶ್ರೀ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದೊಂದು ನಿಜಕ್ಕೂ ಕೂಡ ಆಘಾತಕಾರಿ ವಿಚಾರ ಅಂತಲೇ ಹೇಳ್ಬೋದು ಮತ್ತು ಭಾಳ ದೊಡ್ಡ ಮಟ್ಟಿಗೆ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ನಟಿ ಉಮಾಶ್ರೀ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದಂಥವರು. ಇನ್ನು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ತಮ್ಮದೇ ಆದ ರೀತಿ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಮಾಡಿದ್ದಾರೆ. ಸುಮಾರು 3-3.5 ಸಾವಿರ ಎಪಿಸೋಡ್ನಲ್ಲಿ ಪ್ರಸಾರವಾಗಿರುವಂಥ ಈ ಸೀರಿಯಲ್ನಲ್ಲಿ ರಾಜೇಶ್ವರಿ ಕುತಂತ್ರಕ್ಕೆ ಉಮಾಶ್ರೀ ಅವರಿಗೆ ಚಾಕು ಇರಿತವಾಗ್ತದೆ. ಆಸ್ಪತ್ರೆ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯುತ್ತಿರ್ತಾರೆ. ಸದ್ಯ 2 ದಿನಗಳ ಚಿಕಿತ್ಸೆ ಆದ ನಂತರ ಇನ್ನು ಕಂಟಿ ಮತ್ತು ಸ್ನೇಹ ಅವರು ಬಂದು ಕೇಳಿದ್ದಕ್ಕೆ ಸದ್ಯ ಡಾಕ್ಟರ್ ಬಂದುಬಿಟ್ಟು ನಾವು ತುಂಬಾ ಕಷ್ಟಪಟ್ಟು ಉಳಿಸೋ ಪ್ರಯತ್ನ ಪಟ್ವಿ, ಆದರೆ ಸಾಧ್ಯವಾಗಲಿ ಅಂತ ಹೇಳ್ತಾರೆ. ಕೊನೆಗೂ ರಾಜೇಶ್ವರಿ ಕುತಂತ್ರಕ್ಕೆ ಉಮಾಶ್ರೀ ಅವರು ಕೂಡ ಅಲ್ಲಿ ಬಲಿಯಾಗಿದ್ದಾರೆ. ಅಂದರೆ ಪುಟ್ಟಕ್ಕ ಅಲ್ಲಿ ಬಲಿಯಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಸದ್ಯ ಪುಟ್ಟಕ್ಕನೇ ಬಲಿಯಾಗಿದ್ದಕ್ಕೆ ವಿಚಾರ ಕೇಳಿದಂಥ ಅಭಿಮಾನಿಗಳು ತುಂಬಾ ಬೇಸರಗೊಂಡಿದ್ದಾರೆ. ಪುಟ್ಟಕ್ಕ ಬದುಕಲೇಬೇಕು, ಅವರು ಬದುಕುಳಿಸಿ ದಯವಿಟ್ಟು ಅಂತ ಕೂಡ ಕೇಳ್ಕೊಳ್ತಿದ್ದಾರೆ. ಮತ್ತಷ್ಟು ಜನ ಇಲ್ಲ, ಈ ಸೀರಿಯಲ್ ಮುಕ್ತಾಯದ ಅಂತ ಬಂದು ಇದು ಕ್ಲೈಮ್ಯಾಕ್ಸ್, ಅದಕ್ಕೋಸ್ಕರ ಪುಟ್ಟಕ್ಕನ ಪಾತ್ರವನ್ನು ಅಂತ್ಯ ಮಾಡಿದ್ದಾರೆ ಅಂತ ಇನ್ನು ಕೆಲವರು ವಾದವನ್ನು ಕೂಡ ಮಾಡ್ತಿದ್ದಾರೆ. ಸದ್ಯ ಏನೇ ಇರಲಿ, ಪುಟ್ಟಕ್ಕನ ಪಾತ್ರ ಮಾಡ್ತಿದ್ದ ಉಮಾಶ್ರೀ ಅವರು ಏನಿಲ್ಲ ಪುಟ್ಟಕ್ಕನ ಸೀರಿಯಲ್ ಅಂತ ಕೇಳಿದ ತಕ್ಷಣ ತುಂಬಾ ಅಭಿಮಾನಿಗಳು.